ಅಪ್ಪ ಬಲ್ಲೆ, ನಾನು ಹೇಳ್ಬಿಡ್ತೀನಿ ಅಪ್ಪನ್ನೇ, ಚೆನ್ನಾಗಿಲ್ಲ ಒಬ್ಬಿಟ್ಟು, ಚೆನ್ನಾಗಿಲ್ಲ ಅಮ್ಮ, ಒಬ್ಬಿಟ್ಟು ಚೆನ್ನಾಗಿ ಮಾಡಿಲ್ಲ, ತಂದಿಲ್ಲ ಅಂತ ಹೇಳ್ಬಿಡ್ತೀನಿ. ಮಮ್ಮಿ ತಿನ್ನು ತಿನ್ನು ಅಂತ ಹೊಡೆಯೋದು ನನ್ನೇ. ಬನ್ನಿ ಅಪ್ಪ, ತಾಯಿ ಹೇಳ್ತೀನಿ ನಾನು, ಈ ಒಬ್ಬಿಟ್ಟು ತಂದಿಲ್ಲ, ತಿನ್ನು ಬೇಡ ನೀನು ಅಪ್ಪ ಅಂತ. ಉದಲ್ಲ.
ಏನು ಮಗಳೇ, ಈಚೆ ಬಂದು ಕೂತ್ಬಿಟ್ಟಿದ್ದಿ? ಯಾಕೆ ಮಗಳೇ ಮನೆಗೆ ಬರಲ್ಲ ತಗೋತಿದ್ದಿ? ಏನಾಯ್ತು? ಹಿಂದೆ ಒಂದು ಕತೆ ಆಗ್ಬಿಟ್ಟದ ನನ್ಗೆ ಬಿಡು. ನಡಿ, ಈ ಬಾರಿ ನಿನ್ನ ಕಾರ್ಮೆಂಟ್ ಸೇರಿಸ್ಕೊಟ್ಟು ಕಾರ್ಮೆಂಟ್ಗೆ ಹೋಗ್ಬೆ. ಯಾಕೋ ಏನು ಹೊಡೆದ್ಲಾ? ಹಾಂ, ಹೊಡೆದ್ಲ ಹೇಳು, ಹೊಡೆಯದ ಹೊಡೆದ್ಲಾ? ಭಾರಿ ಕಲ್ತ್ಬಿಟ್ಟಾಳೆ ಅವಳು. ಹೊಡೆದ್ಬಿಡದ ಬಿಡಿದ, ಇಬ್ರು ಸೇರ್ಕೊಂಡು ಕಜೆ ಕೊಟ್ಬಿಡದ. ಹಾಂ, ಓ ಊಟ ಮಾಡ್ದ ಬಾವ. ಬಿಸಿ ಬಿಸಿ ಒಬ್ಬಿಟ್ಟು ಹಾಕೊಂಡು, ಹಾಲು ಹಾಕೊಂಡು, ತುಪ್ಪ ಹಾಕೊಂಡು ತಿನ್ನದ ಬಾ ಮಗಳೇ, ಬಾ ಮಗಳೇ ತಿನ್ನದ. ಸೂಪರ್ ಮಾಡಿರ್ತಾಳೆ ಒಬ್ಬಿಟ್ಟ. ಯಾಕೆ ಮಗಳೇ ಹಂಗೆ ಅನ್ಬಾರ್ದು ಕಣವ. ಊಟನ ಯಾವತ್ತೂ ಚಂದಿಲ್ಲ ಅನ್ಬೇಡ್ದು, ಗೊತ್ತಾ ನಿನಗೆ? ಯಾವತ್ತೂ ಊಟ ಮಾತ್ರ ಚೆನ್ನಾಗಿಲ್ಲ ಅನ್ಬೇಡ್ದು ಕಣಪ್ಪ ನೀನು. ಹಂಗಂದಾರ ಸಲ ಕಾರ್ಮೆಂಟ್ ಸೇರ್ಕೊಡ್ತೀನಿ, ಕಾರ್ಮೆಂಟಿಗೆ ಸೇರ್ಕೊಂಡು ಚೆಂದಾಗಿ ಓದಬೇಕು ನೀನು, ಆಯಿತಾ? ಕುಳ್ಳೂರು ಮಗಳಂದ್ರೆ ಇನ್ನೂ ಏಳು ಅನ್ಬೇಕು, ಆ ಥರ ಓದ್ಕೊಂಡು ಬರ್ಕೊಂಡು ನೀನು ಚೆನ್ನಾಗಿರ್ಬೇಕು. ಯಾ ಅದನ್ನ ಬಿಟ್ರೆ ನಾನು ಮಾತ್ರ ನೀನು ಸುಮ್ಮನೆ ಹಾಕಿಲ್ವಲ್ಲ. ಚೆನ್ನಾಗಿ ಓದ್ಕೊಂಡು ಹೋಗ್ಬೇಕು, ಚೆಂಗಿಂಗ್ಲು ಆಡ್ಬೇಡ್ದು. ಓದ್ಬಿಟ್ಟು ದೊಡ್ಡ ಕೆಲಸ ತಗೋಬೇಕು ನೀನು. ಏನು ಕೆಲಸ ತಗೊಂಡು?
ನಾನು ಕೆಲಸ ತಗೋಬೇಕು ಅಂದ್ರೆ ನನ್ಗೆ ನೀನು ನನಗೆ ಬ್ಯಾಗ್ ತಕೊಡ್ಬೇಕು, ಆಮೇಲೆ ಒತ್ತಂಗಿ ತಕೊಡ್ಬೇಕು, ಆಮೇಲೆ ಪೆನ್ನು ಬೈಂಡು ಎಲ್ಲಾನು ತಕೊಡ್ಬೇಕು ನನಗೆ ನೀನು. ಆಗ ನಾನು ಓದಕ್ಕೆ ಹೋಗಿ ದೊಡ್ಡ ಕೆಲಸ ತಗೋತೀನಿ.
ಕೆಲಸ ತಗೊಂಡು ಮಗಳೇ ನೀನು? ಹಾಂ,
ನಾನು ಡಾಕ್ಟರ್ ಆಯ್ತೀನಿ.
ಡಾಕ್ಟ್ರ್ ಆಗ್ಬಿಡು. ನಿಮ್ಮ ಅಮ್ಮನಿಗೆ ಇಂಗ್ಲೀಷ್ ಮಾಡಿ ಮಾಡಿ ಬುದ್ಧಿವಂತೆ ಮಾಡಿಬಿಡ್ವೆ. ಏನಂತಿ?
ಸರಿ, ಹಂಗೆ ಮಾಡ್ತೀನಿ ನಾನು.
ಹೋಗ್ಬಿಟ್ಟು ಬಿಡ್ತೀನದ. ಬಾ ಮಗಳೇ, ನಿಂಗೆ ಗೊತ್ತಾಗಿಲ್ಲ ಟೇಸ್ಟ್ ನೋಡೋದು ಹೆಂಗೆ ಅಂತ. ಬಾಯಿಗೆ ಈ ಬಾಯಿಗೆ ಈಗ ಆ ಮಗಳೇ ನೀನು. ಏನು ಮಲ ಇದು? ಎಲ್ಲ ತಾವು ಒಬ್ಬಿಟ್ಟು ಅಷ್ಟು ನುಕ್ಕಿದ್ರೆ ಹೊಸ್ರುಗವೆ. ಏನು ಮಾಡಿದಿ? ಏನು ಕಿತಾಪತಿ ಮಾಡ್ಬಿಟ್ಟಿಯವ ನೀನು? ಏನಾದರೂ ಒಂದು ಮಾಡ್ಬಿಡ್ತಿದ್ದಿಲ್ಲ ಹಬ್ಬದಲ್ಲಿ? ಏನೋ ನಿಮ್ಮದೇ ಉಂಡೋ ಬೇಡ ಬಿಟ್ಟಿಯೋ ಇಲ್ವೋ ನಮ್ಮನ್ನ? ಇದು ನೋಡಿದ್ರೆ ಒಂಥರ ಹಸು ಹಸುರುಗದಲ್ಲ, ಅದಕ್ಕೆ ಅರ್ಶಿನ ಪುಡಿ ಹಾಕಿದ್ಯೋ ಇನ್ನೇನು ಹಾಕಿದ್ಯೋ? ಹಾಂ.
ಇನ್ನು ಆಟೆ ಆಗಿಲ್ಲ, ಆಲೆ ತಿನ್ಬಿಟ್ಟು ತಂದಿಲ್ಲ ತಂದಿಲ್ಲ ಅಂತೀರಿ. ಈಗ ತಿನ್ನು, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಈಗ ಹಿಟ್ಟು ಹಾಕಿ, ತತ್ತಿ ತುಪ್ಪ ಹಾಕಿ, ತವಕ್ ಹಾಕಿ ಬೇಯಿಸಿ ಮಗ್ಗಿನಿ. ಈಗ ತಿನ್ನಿ, ಚೆನ್ನಾಗದೆ ಅಂತ. ನೀನು ಆತವಾಗಿ ತಿನ್ಬಿಟ್ಟು.
ಸರಿ, ನೀನು ತಿಂದ?
ನಾನ್ ತಿಂದಿಲ್ಲ. ಪತ್ತು ಗಂಧನ್ ಕೊಟ್ಬಿಟ್ಟು ಆಮೇಲೆ ತಿನ್ಬೇಕು ಅಂತ ನಮ್ಮ ನಾದವ ನಮ್ಮ ಕಾಲ ಮೇಲೆ ಹೇಳ್ಕೊತಾವ್ರೆ. ಗಂಧನ್ ಕೊಟ್ಬಿಟ್ಟೆ ತಿನ್ಬೇಕು ನೀನು, ಹಂಗೆ ತಿನ್ನಂಗಿಲ್ಲ ಅನ್ಬಿಟ್ಟು ಅದಕ್ಕೆ.
ಗೊತ್ತಾಯ್ತು ಬಿಡು, ನೀನು ಕಿತಾಪತಿ ಮಾಡಿದೀಯ ನೀನು. ನೀನು ಯಾವ್ದಾರ ಒಂದು ಕಿತಾಪತಿ ಮಾಡಿರ್ತೀಯ ಅಂತ ಗೊತ್ತಾಯ್ತು ಬಿಡು. ಕಿತಾಪತಿ ಮಾಡಿರ್ತೀಯ ಅಂತ ನೀನು ಗೊತ್ತಾಯ್ತು ಬಿಡು.
ಇಲ್ಲ ಕತೆ, ತಿನ್ನು ಗಂಧ ತುಮ್ಮನೆ ನೀನು ಹಿಂಗ ಆದ್ಬೇಡ ನೀನು.
ನಿನ್ನ ತಗಿ ಏನೋ ಎಲ್ಲ ಎತ್ತಿಗಳು ಒಬ್ಬಿಟ್ಟು ಮಕ್ಕೋತೆ, ಹಾಲು ಹಾಕೊಂಡು ತುಪ್ಪ ಹಾಕೊಂಡು ಏನು ಮೂದ್ ಮೂದು ನಾಲ್ಕು ನಾಲ್ಕು ಒಬ್ಬಿಟ್ಟು ತಿಂತದೆ. ಇವ್ದಂಗೆ ಇವ್ದು ಅವನೇ ಒಂದು ಒಬ್ಬಿಟ್ಟು ಮುತ್ತಕ್ಕಿಲ್ಲ.
ಬಿಡು, ಹಸುರಿಗಿದ್ರೆ ಏನಾಯ್ತು, ತಿಂತೀನಂತೆ.
ಆಯ್ ಮುಕ್ಕೊಂಡು ಕುಕ್ಕೊಂಡ್ರೆ ಸರಿ ಆಯ್ತು ನಿನ್ಗೆ. ಬದಿ ಹಾಕ್ಬಿಡ್ತೀನಿ ಪದೇ ನಿನ್ಗೆ. ಓ ಹಂಗೆ ಆಗ್ತಾವ್ಲೆ.
ಯಪ್ಪ, ಏನಿದು ಮಲಿತ್ ಏನು ಹಾಕಿದಿ ಮಲ್ಲ ನೀನು? ನಿನ್ಗೇನ ಬುದ್ಧಿ ಇದೆಯಾ ನಿನಗೆ? ಹಾಂ, ಕೈ ಕೈ ಹೊಡಿತಾ ಕೂತದಲ್ಲ, ಕೈ ಕೈ ಅಲ್ಲ, ಬೆಲ್ಲ ಬದಲು ಏನು ಹಾಕಿದಿ?
ಬೇವು ಬೆಲ್ಲ ಹಾಕ್ತೆ, ಇನ್ನೇನ್ ಹಾಕ್ತೆ ನಾನು? ಒಬ್ಬಿಗೆ ಇನ್ನೇನ್ ಮಾಡೋದು? ಈ ಉಗಾದಿ ಪೆಟ್ಟಲ್ಲೇ ಬೇವು ಬೆಲ್ಲ ತಾನೆ, ಅಕ್ಕೆ ಬೇವು ಬೆಲ್ಲ ಹಾಕ್ತೆ. ಏ ಬಾಯ್ ಬಿಟ್ಕೊಂಡು ತಿನ್ನು. ನೀನ್ ದೊಡ್ಡ ಬಾಯ್ ಬಿಟ್ಬಿಡ. ಓದ್ಲಿ ಓದ್ಲಿ ಅಂತ ನಾನು ಕೂತ್ಕೊಂಡ್ರೆ ಓ ಜಾಸ್ತಿ ಮಾತಾಡುದತ್ತೆ. ಇನ್ನು ಮಾತ್ರ ನಿಗ್ಗುತ್ತೆ ಬುತ್ತೀನಿ ನಾನು. ಒಬ್ಬಿಟ ಮಾಡಲ್ಲ ಮಾಡಲ್ಲ ಅಂತಿದ್ದೆ ನಾನು. ನೀನ್ ತಿನ್ನು, ತಿನ್ನಿಲ್ಲ ಅಂದ್ರೆ ಬುದ್ಗಿದಕ್ಕಿಲ್ಲ ಗಂಡ ನಿನ್ನ. ಬಾಯಿ ಮುತ್ಕೊಂಡು ತಿನ್ನು. ಓ ಈ ಬೇವು ಬೆಲ್ಲ ತಿನ್ಬೇಕಂತ ಒಬ್ಬಿಟ್ಟು ತಗೊಂಡು ತಿಂದೆ ಅನ್ನೋದದು. ಅದೇ ನಮ್ಮ ಉಗಾದಿ ನಮ್ಮ ಮನೆ ಪೆತ್ತಲ್ಲು. ತಿನ್ನು ಸುಮ್ಮನೆ ಬಾಯ ಮುತ್ಕೊಂಡು. ಓ ಹತ್ರಕ್ಕೆ ಇಡ್ಬೇಕಾ ಒಬ್ಬಿಟ್ಟು? ಹತ್ರಕ್ಕಿದ್ರೆ ಏನಾಯ್ತು? ತಿನ್ನು ಸುಮ್ಮನೆ. ನೆದ್ಗಿದಾದ್ರು ಅತ್ತೆ ನಿನ್ನ.
ಕಿಚ್ಚಿಟ್ಕೊಂಡಿದ್ರೆ ನಿನಗೆ ಮೊದಲು ನಿನ್ನ ಆಸ್ಪತ್ರೆ ಕರ್ಕೊಂಡು ಸೇರಿಸ್ಬೇಕು. ಎಲ್ಲ ಬೇವು ಸೊಪ್ಪ ಒಬ್ಬಿಟ್ಟು ಮಾಡಾರ ಇದೇನು ಮಾಲ ನಿನ್ನ ಕತೆ? ಹಾಂ, ಹಾಗೆ ಯಾವಾಗ ಉಪ್ಪಾಕ ಒಬ್ಬಿಟ್ಟು ಮಾಡಿದೆ. ಓ ಅಲ್ಲ, ಬೇವು ಸೊಪ್ಪಾಕಿ ಒಬ್ಬಿಟ್ಟು ಮಾಡಿದೆ, ತಿನ್ನಕತ್ತ ತಿನ್ನು ನೀನು ಫಸ್ಟು, ನೀನು ತಿನ್ನುಕಾ.
ಏನ್ ಮಾಡಿಯೋ ಬುತ್ತಿ ನಂಗೆ ಗೊತ್ತಿಲ್ಲ. ತಿನ್ಬೇಕು ಅತ್ತೆ, ಒಂದು ಒಬ್ಬಿಟ್ಟು ಬಿಡಂಗಿಲ್ಲ. ತುಪ್ಪ ಹಾಕೊಂಡು ಒಬ್ಬಿಟ್ಟು ಹಾಕೊಂಡು ತಿನ್ಬೇಕು. ಈ ಮಾಲ ಮಾಡಿದ್ಮೇಲೆ ತಿನ್ಬೇಕು. ಎತ್ತು ಕಟ್ಟಪ್ಪ ತಿನ್ನು ಗೊತ್ತಿದ್ ಮಾದಾಗಂತ ಹಾಕಿ ಹಾಕಿ ಬೇವು ತುಪ್ಪ ಹಾಕೊಂಡು ಪತ್ತು ಹಾಕಿ ಹಾಕಿ ನೈಟ್ ಆದ್ಮೇಲೆ ಕಡಲೆ ಬೆಲೆ ಹಾಕೊಂಡು ಅದ್ದೊಲಿಗೆ ಹಾಕಿ ಹಾಕಿ ಬೆಲ್ಲ ಹಾಕೊಂಡು ಹಾಕಿ ಹಾಕಿ ಎತ್ತು ಕಟ್ಟಪತ್ತೀನಿ ಗೊತ್ತಾ ನಾನು? ಭಯಂಕರ ಕಟ್ಟಪತ್ತೀನಿ. ತಿಂದ್ರು ತದೆಟು ನಿನ್ ಮಗಳಿಗೊಂದು ಕೊತ್ತೆ ತಕಿನಿ. ಇತ್ತ ತಿನ್ನಿಲ್ಲ, ಇತ್ತ ತಿನ್ಸ್ಬಿಟ್ಟೆ. ಅವಳು ಬುದ್ಧಿಲ್ಲ. ತಿನ್ನು ಬಾಯಿ ಮುತ್ಕೊಂಡು.
ಅವಣೆ ಬರವಪ್ಪ ಇದು. ಹಾಂ, ನಾನು ಹಿಂಗೆ ತಿನ್ನೋದ ಮೊದಲೇ ಬೇವು ಬೆಲ್ಲನೇ ತಿನ್ಕೋಬೇಕಿತ್ತು. ಅದ್ರ ಬದಲು ನೀನು ವರ್ಷ ವರ್ಷ ಹಬ್ಬ ಕಳಿಸ್ತಿಲ್ಲ, ಕಳಿಸ್ಬಿಟ್ಟಿರೋ ನಿಮ್ಮದಿಗಿರೋನು. ಈ ಒಬ್ಬಿಟ್ಟು ಬೇಡ, ಏನು ಬೇಡ ತಾಯಿ ನನವ್ವ. ಇನ್ನು ಯಾವ ಕಾಲಕ್ಕೆ ಹೋಗೋದೇ ಬಗ್ಗೆ ನೀನು ಒಬ್ಬಿಟ್ಟು ಮಾಡಬೇಡ. ಇನ್ನು ಒಬ್ಬಿಟ್ಟು ಮಾಡಲೇಬೇಕು ಅಂದರೆ ಹೋಗಿ ರೆಡಿಮೇಡ್ ಒಬ್ಬಿಟ್ಟು ತಂದ್ಬಿಡ್ತೀನಿ. ನೀನು ಮಾತ್ರ ಏನು ಮಾಡೋಕೆ ಬೇಡ ತಾಯಿ ತಾಯಿ.
ಕಣಪ್ಪ, ಈಗ ತಿನ್ಕೋ. ನೀನು ಕೊತ್ತಿದ್ದು ಕತೆ ತಾಕಗಲ್ವ ಹೇಳು ಬೇಕಾ ಇನ್ನೊಂದು ಈ ಕತೆ ನಿಂಗೆ? ಏನ್ ಮಾಡೋದು ನೀನು? ಮತ್ ನಾಟಕ ತೆಗಿ, ನಾಟಕ ಅಪ್ಪ ಮಕ್ಳು ಇಬ್ರು ನಾಟಕವ ತಿನ್ನಿ ಬಾಯಿ ಮುತ್ಕೊಂಡು. ಓ ಏಲೇಲೆ ಎತ್ತು ಕುಣಿತಾರೆ ಕುಣಿತಾರೆ. ಓ ದೂಗದ್ದೆ ಹಬ್ಬಕ್ಕೆ ಪೆತ್ತಲು ಬೇವು ಬೆಲ್ಲವಂತೆ ಒಬ್ಬಿಟ್ಟು ತಿನ್ನಲ್ವಂತೆ, ಬರೀ ಒಬ್ಬಿಟ್ಟು ತಿನ್ಕೊಬಿಟ್ಟಾರಂತೆ. ಇದು ತಿನ್ನು, ಬುದ್ಧಿ ಕಲಿತಿದ್ದೀನಿ ನೀನು. ಇನ್ನೊಂದಲ್ಲಿ ಒಬ್ಬಿಟ್ಟೆ ಮಾಡೋನಿಕ್ಕಿಲ್ಲ ನೀನು. ಎತ್ತು ಕಷ್ಟಪಟ್ಟು ಒಬ್ಬಿಟ್ಟು ಮಾಡೀನಿ, ತಿನ್ನಕ್ಕೆ ತಾಯ್ತಾರೆ ತಾಯ್ತಾ. ನಾನ್ ತಿನ್ನಿಲ್ವೇನೋ, ಎಷ್ಟು ಚೆನ್ನಾಗದೆ ಗೊತ್ತಾ? ಬಾಯಿಗೆ ಹಾಕಿದ್ರೆ ಕಗ್ಗೋಯ್ತದೆ. ಹತ್ತು ಮತ್ಕದೆ.
ಮೊದಲು ತಾನೇ ಹೇಳಿದೆ ಗಂಡ ಫಸ್ಟು, ಆಮೇಲೆ ನಾನು ಅಂತ.
ತಿನ್ನು ಗಂಡ, ನಾನು ಏನಂದ್ರೆ ಮಾತಾಡ್ತೀನಿ, ತಲೆ ಕೆಟ್ಕೊಬೇಡ.
ಲೂಜು ಲೂಜು ಮಾತಾಡಂಗಾಯ್ತು, ಲೂಜಿನ ಜೊತೆ ಆಡಂಗಾಯ್ತು ನನಗೆ.
ನಿಂಗೊಂದು ಬಂದಾದಿ ಇದ್ದಲ್ಲಿ ಎತ್ಕೊಂಡು ನೀನೊಂದು ಬಂದು ತಿನ್ಕೋ, ತುಪ್ಪ ಹತ್ಕೊಂಡು ಒಬ್ಬಿಟ್ಟ ಅಲ್ಲಿ ಬೇಕಾ ಹೇಳು, ಕೈತ್ಕೊತೀನಿ, ಕೂತ್ಕೊಂಡು ಹತ್ಕೊಂಡು ತಿನ್ಕೊಬುದಿವೆ.
ಎಲ್ಲಾನು ಖಾಲಿ ಮಾಡುದು ಅಪ್ಪ ಮಕ್ಕ ತದಾಯ್ತು, ಇಲ್ಲಾಂದ್ರೆ ನಿಮ್ಮಿಬ್ಬರು ಬುದಕಿಲ್ಲ ನಾನು.
ಎಷ್ಟು ಬುಡ್ಡಿ ಹಾಕಿದಿ ಮಾಡಿ ನೀನು? ಹಾಂ.
ಎತ್ತಾಗ ಮಾಡಿಲ್ಲ ತಕೊ, ನೀನೆ ತಾನೇ ಹೇಳಿದ್ದು ಎತ್ತಾಗ ಮಾಡಿ ಅನ್ಯಾಯ ಮಾಡಬೇಡ ಅಂತ. ಅತ್ತೆ ಇತ್ತು ಬೇವು ತಪ್ಪ ಇತ್ತು ಕಡಲೆ ಬೆಲೆ ನಡ್ದು ಬಿಟ್ಟಿವ್ನಿ ತಿನ್ನು. ಅತ್ತೆ ಮಾಕಂಡೆ ಮಾಡಿದದು ನನ್ಗೆ ಅದದು ಬಂಗದಿಗೊಂದು ನಿಂಗೆ ಮೂದು ಅತ್ತೆ. ಇನ್ನ ಇದು ಎತ್ತ ಮಾಡಿನಿ ಯಾವ್ದಾದೆ ಬಂದೆ. ಮತ್ತೆ ನಮಗೆ ನಾನು ಮಾಡೋ ಒಬ್ಬಿಟ್ಟು ಅಂದ್ಬಿಟ್ರೆ ನನ್ನ ನಮ್ಮಪ್ಪಂಗೆ ಪಾನ ಪಾನ ಅಕ್ಕೆ ಮಾಡಿನಿ.
ಆಡ ಬಿಟ್ಟು ಇಟ್ಬಿಟ್ಟು ಇದು ಒಬ್ಬಿಟ್ಟು ತಿನ್ಬಿಟ್ಟು ಕೊಟ್ಕಿಟೆ.
ಮುಟ್ಕೊಂಡು ನೀನು ಅಬ್ಬಿಟ್ಟಿನಪ್ಪ, ಪಾನ ಮೇಲೆ ಬುಧದಾಯ್ತದೆ.
ಮುಂದುವರಿಯುವುದು. ನೋಡ್ರಪ್ಪ, ಉಗಾದಿ ಸ್ಪೆಷಲ್ ಹೆಂಗೆ ಸಿಗ್ಸ ಕೊಡ್ತಾ ಇದ್ದಾಳು ನನ್ನ. ಹಾಂ, ಹಿಂಗೆಲ್ಲ ನಿಮ್ಮ ಮನೇಲಿ ಯಾರು ಸಿಗ್ಸ ಕೊಟ್ರಪ್ಪ? ಬೇವು ಸೊಪ್ಪಾಗಿ ಒಬ್ಬಿಟ್ಟು ಮಾಡ್ಬಿಟ್ಟು ಹಸ್ರು ಒಬ್ಬಿಟ್ಟು ಮಾಡಿ ಮಡ್ಕೊಳಕನಪ್ಪ, ತಿನ್ನೋಕೆ ಬಿಡ್ತಿಲ್ಲ. ನಾನು ಉಗಾದಿ ಹಬ್ಬದ ದಿನ ಒಂಚೂರು ಬೇವು ಬೆಲ್ಲ ತಿನ್ಬಿಡ್ಬೇಕಾಯ್ತು, ಇವಳು ಎದುರಿಗೆ ಹೆಚ್ಚಾಗಿ ತಿನ್ಬಿಡ್ಬೇಕಿತ್ತು. ತಿಂದಿಲ್ಲ ಅಂದ್ಬಿಟ್ಟು ಹಿಂಗೆ ಮಾಡೋಳ್ರಲ್ಲಪ್ಪ. ಏನಂತೀರಿ? ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ನಮಸ್ಕಾರ.